ಉತ್ತರ ಪ್ರದೇಶದ ಅಬ್ದುಲ್ಲಾ ರೆಸಿಡೆನ್ಸಿ ಎಂಬ ಕಟ್ಟಡದ ಒಂದು ಭಾಗವನ್ನು ಅಧಿಕಾರಿಗಳು ಧ್ವಂಸ ಮಾಡಿದ್ದಾರೆ. ಈ ಕಟ್ಟಡದ ಫ್ಲ್ಯಾಟ್ಗಳನ್ನು ಮುಸ್ಲಿಮರಿಗೆ ಮಾತ್ರ ನೀಡಲಾಗ್ತಾ ಇದೆ ಮತ್ತು ಇದರ ಒಳಗಡೆ ಮಸೀದಿಯನ್ನು ನಿರ್ಮಿಸಲಾಗಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಈ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ ಎಂದು ಮಕ್ತೂಬ್ ಮೀಡಿಯಾ ವರದಿ ಮಾಡಿದೆ. ಈ ಬಗ್ಗೆ ಉತ್ತರ ಪ್ರದೇಶದ ಸಚಿವ ಸೋಮೇಂದ್ರ ತೋಮಾರ್ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ದೂರನ್ನ ನೀಡಿದ್ದರು.
ಈ ದೂರಿನ ಹಿನ್ನೆಲೆಯಲ್ಲಿ ಜಾವೇದ್ ಇಕ್ಬಾಲ್ ಮತ್ತು ಮಹೇಂದ್ರ ಗುಪ್ತಾ ಎಂಬಿಬ್ಬರ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಇವರು ಈ ಕಟ್ಟಡ ನಿರ್ಮಾಣದ ಪಾಲುದಾರರಾಗಿದ್ದಾರೆ. ಇವರ ಮೇಲೆ ಉತ್ತರ ಪ್ರದೇಶದ ವಸತಿ ಮತ್ತು ಅಭಿವೃದ್ಧಿ ಪ್ರಾಧಿಕಾರದ ಮುಖ್ಯ ಇಂಜಿನಿಯರ್ ಸಂದೀಪ್ ಕುಮಾರ್ ದೂರು ನೀಡಿದ್ದಾರೆ. ಈ ಕಟ್ಟಡವನ್ನು ರಸ್ತೆ ಬದಿಯ 12 ಮೀಟರ್ ಜಾಗವನ್ನು ಅಕ್ರಮವಾಗಿ ಕಬಳಿಸಿಕೊಂಡು ಕಟ್ಟಲಾಗಿದೆ ಎಂದು ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ದೂರಿನ ಹಿನ್ನೆಲೆಯಲ್ಲಿ ಮೂವರ ಸಮಿತಿಯನ್ನು ರಚಿಸಲಾಗಿತ್ತು. ಈ ಕಮಿಟಿ ಅಧ್ಯಯನ ನಡೆಸಿ ಅಕ್ರಮ ಒತ್ತುವರಿಯನ್ನು ದೃಢೀಕರಿಸಿದೆ. ಬಳಿಕ ಬುಲ್ಡೋಸರ್ ಮೂಲಕ ಕಟ್ಟಡದ ಅಕ್ರಮ ಭಾಗವನ್ನು ಕೆಡವಿ ಹಾಕಲಾಗಿದೆ. ಒತ್ತುವರಿಯ ಹಿನ್ನೆಲೆಯಲ್ಲಿ ಧ್ವಂಸ ಮಾಡಲಾಗಿದೆ ಎಂದು ಜಿಲ್ಲಾಡಳಿತ ಸಮರ್ಥಿಸಿಕೊಂಡಿದ್ದರೂ ಕಟ್ಟಡ ನಿರ್ಮಾಪಕರು ಇದನ್ನು ತಿರಸ್ಕರಿಸಿದ್ದಾರೆ. ಇದು ಮುಸ್ಲಿಮರನ್ನ ಗುರಿ ಮಾಡಿ ಉತ್ತರ ಪ್ರದೇಶದಲ್ಲಿ ನಡೆಸುತ್ತಾ ಇರುವ ಧ್ವಂಸ ಕಾರ್ಯದ ಮುಂದುವರಿದ ಭಾಗ ಎಂದು ಅವರು ಹೇಳಿದ್ದಾರೆ. ಈ ಅಬ್ದುಲ್ಲಾ ರೆಸಿಡೆನ್ಸಿ ಕಟ್ಟಡವನ್ನು ನಿವೃತ್ತ ಮೇಜರ್ ಜನರಲ್ ಜಾವೇದ್ ಇಕ್ಬಾಲ್ ಮತ್ತು ನೋಯ್ಡಾ ಮೂಲದ ಉದ್ಯಮಿ ಮಹೇಂದ್ರ ಗುಪ್ತಾ ಅವರು ಜಂಟಿಯಾಗಿ ನಿರ್ಮಿಸಿದ್ದಾರೆ. ಇದೇ ವೇಳೆ ಈ ಕಟ್ಟಡದ ಫ್ಲಾಟ್ ಮುಸ್ಲಿಮರಿಗೆ ಮಾತ್ರ ಮೀಸಲಾಗಿಲ್ಲ ಮತ್ತು ಈ ಫ್ಲಾಟ್ಗಳನ್ನು ಖರೀದಿಸುವುದಕ್ಕೆ ಎಲ್ಲರೂ ಮುಕ್ತರಾಗಿದ್ದಾರೆ ಎಂದು ಜಾವೇದ್ ಇಕ್ಬಾಲ್ ಅವರ ಸಹೋದರ ಆಬಿದ್ ತಿಳಿಸಿದ್ದಾರೆ.